ದೇಶಾದ್ಯಂತ ಬಿಸಿಲಿನ ಬೇಗೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಚಾಮರಾಜನಗರದಲ್ಲಿ ಎಳನೀರಿನ ಬೇಡಿಕೆ ಹೆಚ್ಚಾಗಿದೆ. ಸುವರ್ಣವತಿ, ಕಾವೇರಿ, ಕಬಿನಿ ನದಿ ಪಾತ್ರದ ಎಳನೀರು ಸ್ವಾದ ರುಚಿಕರವಾಗಿರುವುದರಿಂದ ಆಂಧ್ರಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ ಮತ್ತಿತರ ಹೊರ ರಾಜ್ಯಗಳಲ್ಲಿ ಬೇಡಿಕೆ ಹೆಚ್ಚಾಗಿದ್ದು, ವ್ಯಾಪಾರಸ್ಥರು ಮಧ್ಯವರ್ತಿಗಳ ಮೂಲಕ ಎಳನೀರು ಖರೀದಿಸಿ ಕೊಂಡೊಯ್ಯುತ್ತಿದ್ದಾರೆ. ಇದರಿಂದ ರೈತರ ಆದಾಯವೂ ದುಪ್ಪಟ್ಟಾಗುತ್ತಿದೆ.
30, 32 ರೂಪಾಯಿಗೆಲ್ಲ ಎಳ್ನೀರು
ದೂರದರ್ಶನದೊಂದಿಗೆ ರೈತ ಅಂಬಳೆ ಶಿವಕುಮಾರ್ ತಮ್ಮ 2.5 ಎಕರೆ ಜಮೀನಿನಲ್ಲಿ ಬೆಳೆದ ತೆಂಗು ಈ ಬಾರಿ ಉತ್ತಮ ಇಳುವರಿ ನೀಡಿದ್ದು, ಬೇಡಿಕೆ ಹೆಚ್ಚಾಗಿರುವುದರಿಂದ ಉತ್ತಮ ಆದಾಯ ಬರುತ್ತಿದೆ ಎಂದರು.
ಇರ್ಬೋದು, ಈ ತರ ರೈಟ್ ಇರಬೇಕು. ಈಗ ಬೆಳಿಕಾಯಿನೇ 60ರಿಂದ 65 ಸಾವಿರ ಇದೆ, ಕಪ್ಕಾಯಿ 70,000 ಇದೆ. ಈ ತರ ಆದಾಗ ರೈತನಿಗೆ ಯಾವುದೇ ಥರದಲ್ಲಾದ್ರೂ ನಮಗೆ ಎಳ್ನೀರು ಮತ್ತು ತೆಂಗು ರೈತನ ಕೈ ಹಿಡಿತದೆ ಅಂತ ನಾವು ಹೇಳಕ್ ಬಯಸ್ತೀವಿ.
ತುಂಬ ತಂಪು ಪಾನೀಯಗಳಿಗೆ
ಮತ್ತೋರ್ವ ರೈತ ನಾಗರಾಜು, ಬೇಸಿಗೆ ಕಾಲವಾದ್ದರಿಂದ ಎಳನೀರಿಗೆ ಬೇಡಿಕೆ ಹೆಚ್ಚಿದ್ದು, ಮಧ್ಯವರ್ತಿಗಳು ನಮ್ಮ ಜಮೀನಿಗೆ ಬಂದು ಎಳನೀರು ಖರೀದಿಸುತ್ತಿರುವುದರಿಂದ ಸಾಗಾಟ ವೆಚ್ಚ ತಪ್ಪಿ ಉತ್ತಮ ಲಾಭವಾಗುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಇಷ್ಟಪಡೋದ್ರಿಂದ ನಮಗೆ ಒಂದು ತಿಂಗಳಿಗೊಂದು ಸಾರಿ 1,000 ಎಳ್ನೀರು ಬಿದ್ದರೆ 30,000 ರೂಪಾಯಿ, ಅದು ನಮಗೆ ತುಂಬ ಒಳ್ಳೆಯ ಮೊತ್ತ ಸಿಗ್ತಾ ಇದೆ.
ಚಳಿಗಾಲದೆಲ್ಲ ರೇಟು ಡೌನ್ ಇರ್ತದೆ.
ಮಧ್ಯವರ್ತಿ ರಾಘವೇಂದ್ರ ರೈತರಿಂದ 30ರಿಂದ 35 ರೂಪಾಯಿಗೆ ಎಳನೀರು ಖರೀದಿಸಿ ಅದನ್ನು ಗ್ರಾಹಕರಿಗೆ 50 ರೂಪಾಯಿಗೆ ಮಾರಾಟ ಮಾಡುತ್ತಿದ್ದು, ಹೊರ ರಾಜ್ಯಗಳಿಗೆ ರಫ್ತು ಮಾಡುತ್ತಿದ್ದೇವೆ ಎಂದು ಮಾಹಿತಿ ನೀಡಿದರು.
ನಮ್ಮ ಈ ಕಡೆ ಚಾಮರಾಜನಗರ ಸುತ್ತಮುತ್ತ ಇರೋ ವಿಲೇಜ್ನೆಲ್ಲ ಎಳನೀರು ತುಂಬ ಚೆನ್ನಾಗಿ ಬೆಳೀತದೆ. ಚಿಕ್ಕೋಳೆ, ಸುವರ್ಣವತಿ, ತಾಳವಾಡಿ, ಯರ್ನಹಳ್ಳಿ ಈ ಕಡೆ ಎಲ್ಲ ಚೆನ್ನಾಗಿ ಬರೋದ್ರಿಂದ ಒಳ್ಳೆ ಸೈಜು, ಒಳ್ಳೆ ಕ್ವಾಲಿಟಿ ಇರ್ತದೆ.